ಹಳ್ಳಿ ಮೈಸೂರು ಹೋಬಳಿ ಸೋಮನಹಳ್ಳಿ ಕೊಪ್ಪಲು ಹಾಗೂ ಬಡಕ್ಯಾತನಹಳ್ಳಿ ಗ್ರಾಮಕ್ಕೆ ಸೇರಿದ ಗ್ರಾಮ ದೇವತೆ ಶ್ರೀ ಉಲ್ಲೇಕೆರೆಯಮ್ಮ ಹಾಗೂ ಬೋರಪ್ಪ ಗುಡಿ ಎಂಬ ಎರಡೂ ದೇವಸ್ಥಾನಗಳಲ್ಲೂ ಕಳ್ಳತನವಾಗಿರುತ್ತದೆ. ದೇವರ ಮೇಲಿನ ಮಾಂಗಲ್ಯ ಸರ, ಲಿಂಗದ ಕಾಯಿ, ಗುಂಡಿನ ಸರ, ಬೋರಪ್ಪನ ಗುಡಿಸಲಿನ ದೇವರ ಮೇಲಿನ ಸರ ಹಾಗೂ ದೀಪಾಲ ಕಂಬಗಳು, ಎರಡು ಉಂಡಿಗಳಲ್ಲಿರುವ ಹಣವನ್ನು ತೆಗೆದುಕೊಂಡು ಹುಂಡಿಗಳನ್ನು ಎಸೆದು ಹೋಗಿರುತ್ತಾರೆ. ಗ್ರಾಮಸ್ಥರಿಂದ ಹಳೆ ಮೈಸೂರು ಠಾಣೆಯಲ್ಲಿ ದೂರು ದಾಖಲಾಗಿರುತ್ತದೆ. ಸಬ್ ಇನ್ಸ್ಪೆಕ್ಟರ್ ಸಲ್ಮಾನ್ ಖಾನ್ ಅವರು ಬಂದು ಪರಿಶೀಲನೆ ನಡೆಸಿರುತ್ತಾರೆ.
ಬರೀ ಹೊರಗಡೆದ ಅಷ್ಟೇ.
ಕಟ್ಟೆಲ್ಲ ಮಾಡಿರೋದು. ಆದ್ರೂ ಒಂದು ಸೈಜ್ನಂತ ನಾವು ಗುಂಡಿ ಗುಂಡಿ ಹೆಂಗ್ ಮಾಡ್ಬೇಕಾಯ್ತು ನೀರು ಮಳೆ ಗಿಳೆ ಹೋದಾಗ.
ಗುಂಡಿ ಗುಂಡಿ ಹೆಂಗ್
ಹಳ್ಳಿ ಮೈಸೂರು ಹೋಬಳಿ ಸೋಮನಹಳ್ಳಿ ಕೊಪ್ಪಲು ಹಾಗೂ ಬಡಕ್ಯಾತನಹಳ್ಳಿ ಗ್ರಾಮಕ್ಕೆ ಸೇರಿದ ಗ್ರಾಮ ದೇವತೆ ಶ್ರೀ ಉಲ್ಲೇಕೆರೆಯಮ್ಮ ಹಾಗೂ ಬೋರಪ್ಪ ಗುಡಿ ಎಂಬ ಎರಡೂ ದೇವಸ್ಥಾನಗಳಲ್ಲೂ ಕಳ್ಳತನವಾಗಿರುತ್ತದೆ. ದೇವರ ಮೇಲಿನ ಮಾಂಗಲ್ಯ ಸರ, ಲಿಂಗದ ಕಾಯಿ, ಗುಂಡಿನ ಸರ, ಬೋರಪ್ಪನ ಗುಡಿಸಲಿನ ದೇವರ ಮೇಲಿನ ಸರ ಹಾಗೂ ದೀಪಾಲ ಕಂಬಗಳು, ಎರಡು ಉಂಡಿಗಳಲ್ಲಿರುವ ಹಣವನ್ನು ತೆಗೆದುಕೊಂಡು ಹುಂಡಿಗಳನ್ನು ಎಸೆದು ಹೋಗಿರುತ್ತಾರೆ. ಗ್ರಾಮಸ್ಥರಿಂದ ಹಳೆ ಮೈಸೂರು ಠಾಣೆಯಲ್ಲಿ ದೂರು ದಾಖಲಾಗಿರುತ್ತದೆ. ಸಬ್ ಇನ್ಸ್ಪೆಕ್ಟರ್ ಸಲ್ಮಾನ್ ಖಾನ್ ಅವರು ಬಂದು ಪರಿಶೀಲನೆ ನಡೆಸಿರುತ್ತಾರೆ.
ಬರೀ ಹೊರಗಡೆದ ಅಷ್ಟೇ.
ಕಟ್ಟೆಲ್ಲ ಮಾಡಿರೋದು. ಆದ್ರೂ ಒಂದು ಸೈಜ್ನಂತ ನಾವು ಗುಂಡಿ ಗುಂಡಿ ಹೆಂಗ್ ಮಾಡ್ಬೇಕಾಯ್ತು ನೀರು ಮಳೆ ಗಿಳೆ ಹೋದಾಗ.
ಗುಂಡಿ ಗುಂಡಿ ಹೆಂಗ್.